ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಎಲ್ಲ ಪಕ್ಷದಲ್ಲೂ ಬಂಡಾಯದ ಬಾವುಟ ಬೀಸ್ತಾ ಇದೆ. ಒಂದು ಕಡೆ ಕಾಂಗ್ರೆಸ್ ಅಲ್ಲಿ ಸಿದ್ದರಾಮಯ್ಯ, dkshivakumar ಬಣ ಅಂತ ಕಿತ್ತಾಡ್ತಾ ಇದ್ರೆ, ನನಗೆ ಅಧಿಕಾರ ಬೇಕು, ನನಗೆ ಅಧಿಕಾರ ಬೇಕು, ನಾನು KPCC ಅಧ್ಯಕ್ಷನಾಗಲೇಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು, ನನಗೆ ಉಪಮುಖ್ಯಮಂತ್ರಿ ಬೇಕು ಅನ್ನೋ ಅಧಿಕಾರದ ಕಿತ್ತಾಟದಲ್ಲಿ ಕಾಲವನ್ನು ಕಳೀತಾ ಇದ್ರೆ, ಮತ್ತೊಂದು ಕಡೆ ಇನ್ನೂ ಅಧಿಕಾರಕ್ಕೆ ಬಂದಿಲ್ಲ, ಈಗಾಗಲೇ ಭಾರತೀಯ ಜನತಾ ಪಕ್ಷದಲ್ಲಿ ಕಿತ್ತಾಟ ಆರಂಭ ಆಗಿದೆ. ಕಾರಣ ಏನಂದ್ರೆ, ಯಾರಾದರೂ ಒಬ್ಬರು ಭಾರತೀಯ ಜನತಾ ಪಕ್ಷ ಕಾಂಗ್ರೆಸ್ ಅಲ್ಲಿ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಆದರೆ ಅವರು ಮುಖ್ಯಮಂತ್ರಿ ಅಥವಾ ಉಪಮುಖ್ಯಮಂತ್ರಿ ಹಂತಕ್ಕೆ ಬಂದು ನಿಲ್ತಾರೆ. ರಾಜ್ಯಾಧ್ಯಕ್ಷ ವಿರೋಧ ಪಕ್ಷದ ನಾಯಕನಾಗಿ ಆಯ್ಕೆ ಆದರೆ ಅವರು ಮುಖ್ಯಮಂತ್ರಿ ಮತ್ತೆ ಉಪಮುಖ್ಯಮಂತ್ರಿ ರೇಸಲ್ಲಿ ಮೊದಲಿಗರಾಗಿರ್ತಾರೆ. ಆ ಕಾರಣಕ್ಕೆ ಈಗ ವಿಜಯೇಂದ್ರನನ್ನ ಕೆಳಗಿಳಿಸಿ ಏನಾದರೂ ಮಾಡಿ ಬಸವನಗೌಡ ಪಾಟೀಲ್ ಯತ್ನಾಳ್ ತನ್ನ ಬಣದ ಯಾರೊಬ್ಬರನ್ನಾದರೂ ಪ್ರತಿಷ್ಠಾಪನೆಯನ್ನ ಮಾಡಿ ಮುಂದಿನ ಚುನಾವಣೆಯಲ್ಲಿ ಬಸವನಗೌಡ ಪಾಟೀಲ್ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿಸ್ಕೋಬೇಕು ಅನ್ನೋ ಒಂದು ಸ್ಕೀಮ್ ನಡೀತಾ ಇದೆ. ಸೊ ಅದೇ ರೀತಿ ಎಲ್ಲ ಪಾರ್ಟಿಗಳು, JDS ಏನ್ ಇದಕ್ಕೆ ಹೊರತಾಗಿಲ್ಲ. JDS ಅಲ್ಲಿ ಕೂಡ ಇದೇ ರಾಜ್ಯಾಧ್ಯಕ್ಷರ ಹುದ್ದೆಗೆ ಕಿತ್ತಾಟ ಸ್ಟಾರ್ಟ್ ಆಗಿದೆ. ಯಾವಾಗ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಬದಲಾಯಿಸ್ತೇವೆ ನಾವು ಅನ್ನೋ ಒಂದು ಮಾತು ಕೇಳಿ ಬಂತು, ಇಡೀ ಫ್ಯಾಮಿಲಿಯಲ್ಲಿ ದಂಗೆ ಎದ್ದಿದೆ ಅಂತ ಹೇಳಲಾಗ್ತದೆ. ಅನಿತಾ ಕುಮಾರಸ್ವಾಮಿ ಮತ್ತೆ ನಿಖಿಲ್ ಕುಮಾರಸ್ವಾಮಿ ಮನೆ ಒಳಗೆ ಪ್ರತಿಭಟನೆಯನ್ನ ಮಾಡಿದ್ದಾರೆ, ದೇವೇಗೌಡರ ವಿರುದ್ಧ ಹರಿಹಾಯ್ದಿದ್ದಾರೆ ಅನ್ನೋ ವಿಚಾರಗಳು ಕೂಡ ಕೇಳ್ಪಟ್ವಿ ವೀಕ್ಷಕರೇ. ಈ ಎಲ್ಲ ವಿಷಯಗಳ ನಡುವೆ JDS ಇಂದ ಏನು 12 ಶಾಸಕರು 13 ಶಾಸಕರು ಕಾಂಗ್ರೆಸ್ಗೆ ಹೋಗ್ತಾರೆ ಅನ್ನೋ ವಿಚಾರ ಇತ್ತು, ಅದು ಮತ್ತೆ ಮುನ್ನೆಲೆಗೆ ಬಂದಿದೆ. ಮತ್ತೆ ಮುನ್ನೆಲೆಗೆ ನಿನ್ನೆ ಯಾವಾಗ ದೆಹಲಿ ಫ್ಲೈಟ್ನ DK ಎತ್ತಿದ್ರು, ಅತಿ ಕೆಲವೇ ಕ್ಷಣಗಳಲ್ಲಿ JDS ನಾಯಕರ ಜೊತೆ dkshivakumar ಮಾತನಾಡಿದ್ದಾರೆ, ಮಾತುಕತೆಯನ್ನು ನಡೆಸಿದ್ದಾರೆ. ಡೆಲ್ಲಿಗೆ ತಲುಪಿದ ಕೂಡಲೇ dkshivakumar ಮಾತುಕತೆಯನ್ನು ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನಂದ್ರೆ, dkshivakumar ಅವರಿಗೆ ಮುಖ್ಯಮಂತ್ರಿ ಆಗ್ಲಿಕ್ಕೋಸ್ಕರ ಅಥವಾ ಸರ್ಕಾರ ಉಳಿಸ್ಕೊಳ್ಳಿಕ್ಕೋಸ್ಕರ ಶಾಸಕರು ಬೇಕಾಗಿಲ್ಲ. ಬದಲಾಗಿ ಒಕ್ಕಲಿಗ ಸಮುದಾಯದ ನಾಯಕತ್ವವನ್ನು ನೀಡಲಿಕ್ಕೆ JDS ಅಡ್ಡಗಾಲಾಗಿದೆ, ಕುಮಾರಸ್ವಾಮಿ ಅಡ್ಡಗಾಲಾಗ್ತಿದ್ದಾರೆ. ಆ ಒಂದು ಏನು JDS ಪಕ್ಷ ಕುಮಾರಸ್ವಾಮಿ ಇದ್ದಾರಲ್ಲ, ಅವರನ್ನ ಪಕ್ಕಕ್ಕೆ ಸರಿಸ್ಬಿಟ್ರೆ ಓ JDS ಕತೆ ಮುಗೀತು ಇನ್ನ ಅಂತ ಅಂದಂತ ಸಂದರ್ಭದಲ್ಲಿ ಪ್ರತಿಯೊಬ್ಬ ಒಕ್ಕಲಿಗ ಈಗ ಪರ್ಯಾಯ ನಾಯಕತ್ವವನ್ನು ಹುಡುಕ್ತಿದ್ದಾರೆ. ಸೊ ಆ ಪರ್ಯಾಯ ನಾಯಕನಾಗಿ dkshivakumar ಕಾಣಿಸ್ಕೊಂಡ್ರಲ್ಲಿ ಇಲ್ಲೇನು ಅಚ್ಚರಿ ಏನು ಪಡಬೇಕಾಗಿಲ್ಲ. ಬಹುತೇಕ ಒಕ್ಕಲಿಗ ನಾಯಕರುಗಳು, ಒಕ್ಕಲಿಗ ಶಾಸಕರುಗಳು, ಒಕ್ಕಲಿಗ ಪ್ರತಿಯೊಬ್ಬರು ಕೂಡ ಈಗ dkshivakumar ಕಡೆ ಒಂದು ಕಣ್ಣನ್ನ ಹೊರಳಿಸ್ತಾ ಇದ್ದಾರೆ, ಒಂದು ಕಣ್ಣಿಟ್ಟಿದ್ದಾರೆ, ಓ dkshivakumar ನಮ್ಮ ಸಮುದಾಯದ ನಾಯಕನಾಗ್ಬೋದಾ ಅಂತ. ಸೊ ಹಾಗಾಗಿ ಆ ಒಂದು ನಾಯಕತ್ವವನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ 600ರಿಂದ 700 ಕೋಟಿಯನ್ನ dkshivakumar ಖರ್ಚು ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನು, 600-700 ಕೋಟಿಯನ್ನ ಯಾವ ವಿಚಾರ ಖರ್ಚು ಮಾಡ್ತಿದ್ದಾರೆ ಅಂತಂದ್ರೆ, ಜೆಡಿಎಸ್ ಶಾಸಕರನ್ನ ತನ್ನ ಪಾರ್ಟಿಗೆ ಕರ್ಕೊಂಬರ್ಲಿಕ್ಕೆ 600ರಿಂದ 700 ಕೋಟಿಯನ್ನ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಅಂತ ಹೇಳಲಾಗ್ತದೆ. ಅಂದ್ರೆ ಒಬ್ಬೊಬ್ಬ ಶಾಸಕರಿಗೆ 50 ಕೋಟಿಯನ್ನ ಕೊಟ್ಟು ಕರ್ಕೊಂಡು ಹೋಗ್ಲಿಕ್ಕೆ ರೆಡಿಯಾಗಿದ್ದಾರೆ ಅನ್ನೋ ವಿಚಾರ ಕೇಳಿ ಬರ್ತಾ ಇದೆ. 12 ಶಾಸಕರು ಬಂದ್ರೆ ಚುನಾವಣೆ ಮಾಡಬೇಕಾಗಿಲ್ಲ, ಚುನಾವಣೆ ನಡೆಯಲ್ಲ. 12 ಅಂದ್ರೆ 3ರಲ್ಲಿ 2 ಭಾಗ, 18 ಶಾಸಕರು ಜೆಡಿಎಸ್ ಅಲ್ಲಿದ್ದಾರೆ. ಅದರಲ್ಲಿ 6 + 6 + 6 3 ಭಾಗ ಆಗುತ್ತೆ 18 ಶಾಸಕರು. ಅದರಲ್ಲಿ 12 ಶಾಸಕರು ಜೆಡಿಎಸ್ನ ಬಿಟ್ಟರೆ ಬಹುತೇಕ 2 ಭಾಗಗಳು ಬಂದಂಗಾಗುತ್ತೆ. ಹಾಗಾಗಿ ಚುನಾವಣೆಗೆ ಬರಲ್ಲ ಮತ್ತು ಪಕ್ಷಾಂತರ ನಿಷೇಧ ಕಾಯ್ದೆ ಇಲ್ಲಿ ಅವ್ರ ಮೇಲೆ ಬೀಳಲ್ಲ, ತೂಗತ್ತಿ ಬೀಳಲ್ಲ, ರಾಜೀನಾಮೆಯನ್ನ ಕೊಡಬೇಕಾಗಿಲ್ಲ. ಆಗ ಅವ್ರು ಜೆಡಿಎಸ್ಗೆ ಅವರು ಆ ರಾಜೀನಾಮೆಯನ್ನ ಕೊಡಬೇಕಾಗಿಲ್ಲ. ಹಾಗಾಗಿ 12 ಜನರನ್ನ ಅಲ್ಲಿಂದ ಬೈಫರ್ಕೇಟ್ ಮಾಡ್ತಕ್ಕಂಥ ಕೆಲಸವನ್ನ DK Shivakumar ಮಾಡ್ತಿದ್ದಾರೆ ಅಂತ ಹೇಳಲಾಗ್ತದೆ. ಅದಕ್ಕೋಸ್ಕರ ತಲಾ ಒಬ್ಬರಿಗೆ 50 ಕೋಟಿಯನ್ನು ಕೊಡ್ಲಿಕ್ಕೂ ಮುಂದಾಗಿದ್ದಾರೆ. ಇದು ಬಹುತೇಕ ಎಲ್ಲಾ ಶಾಸಕರು ಒಪ್ಪಿದ್ದಾರೆ. ಬಹುತೇಕ 12 ಜನ ಶಾಸಕರು ಜೆಡಿಎಸ್ನ ಬಿಡೋದು ಫಿಕ್ಸ್ ಅಂತ ಹೇಳಲಾಗ್ತಿದೆ. ಕಾರಣ ಏನಂದ್ರೆ, ಹೇಳ್ಬೋದು ಅಯ್ಯೋ ಜೆಡಿಎಸ್ ಕಾರ್ಯಕರ್ತರು ಅಥವಾ ಬೇರೆ ಎಲ್ಲರೂ ಕೂಡ ಈ ಚರ್ಚೆಯನ್ನು ಮಾಡ್ಬೋದು, ಸಾಧ್ಯ ಇಲ್ಲ, ಜೆಡಿಎಸ್ ಅಲ್ಲಿ ಅಷ್ಟೊಂದು ಇವ್ರು ಯಾರು ಇಲ್ಲ ಅಂತ. ಆದ್ರೆ ಈಗಿನ ಶಾಸಕರಿಗೆ ಯಾರಿಗೂ ಕೂಡ ಮಾನದಂಡಗಳಿಲ್ಲ. ಈಗ ಯಾರೆಲ್ಲ ಶಾಸಕರಾಗಿ ಹೌಸ್ ಒಳಗಡೆ ಹೋಗ್ತಿದ್ದಾರೋ ಅವರ ಮುಖ್ಯ ಗುರಿ ದುಡ್ಡು ಮಾಡೋದಷ್ಟೇ. ದುಡ್ಡಾಗುತ್ತಾ, ಅಧಿಕಾರ ಸಿಗುತ್ತಾ, ನಾನು ಬರ್ತೀನಿ, ನಾನು ರೆಡಿ ಅಂತ. ಹಾಗಾಗಿ ಈಗ ಜೆಡಿಎಸ್ನ ಬಹುತೇಕ ಶಾಸಕರು ಕಾಂಗ್ರೆಸ್ ಹೋಗ್ಲಿಕ್ಕೆ ರೆಡಿಯಾಗಿದ್ದಾರೆ. ಜೊತೆಗೆ ಇನ್ನೊಂದೇನಂದ್ರೆ, ಯಾಕೆ ಇಲ್ಲಿ ಭಯ ಬೀಳದೆ ಕಾಂಗ್ರೆಸ್ ಹೋಗಿ ರೆಡಿ ಆಗ್ತಿದ್ದಾರೆ ಅಂತಂದ್ರೆ ಇಷ್ಟೇ ಕಾರಣ, ಜೆಡಿಎಸ್ ಇಂದ ಯಾರೆಲ್ಲ ಕಾಂಗ್ರೆಸ್ ಹೋಗಿದ್ದಾರೋ ಅವರೆಲ್ಲರೂ ಸಕ್ಸಸ್ಫುಲ್ ಆಗಿದ್ದಾರೆ, ಸಕ್ಸಸ್ ಆಗಿದ್ದಾರೆ. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜೆಡಿಎಸ್ ಇಂದ ಬಂದವರು, ಸತೀಶ್ ಜಾರಕಿಹೊಳಿ ಜೆಡಿಎಸ್ ಇಂದ ಬಂದವರು, ಮಹದೇವಪ್ಪ ಜೆಡಿಎಸ್ ಇಂದ ಬಂದವರು. ನೋಡಿ, ಎಲ್ಲರೂ ನೀವು ಯಾವ ಎಲ್ಲ ಮಿನಿಸ್ಟರ್ಗಳಾಗಿ ಕಾಂಗ್ರೆಸ್ ಅಲ್ಲಿ ಲೀಡರ್ಗಳಾಗಿದ್ದಾರೋ, DK Shivakumar, G Parameshwar ಅಂತ ಕೆಲವೊಬ್ಬರನ್ನ ಹೊರತುಪಡಿಸಿದ್ರೆ ಉಳಿದವರೆಲ್ಲ ಜೆಡಿಎಸ್ ಇಂದ ಬಂದೇ ಲೀಡರ್ ಆಗಿರ್ತಕ್ಕಂಥವ್ರು. ಹಾಗಾಗಿ ಈ ಶಾಸಕರುಗಳು ಬಂದಿದೆ, ನಾವೆಷ್ಟು ವರ್ಷ ಆಗತ್ತೆ ಜೆಡಿಎಸ್ ಅಲ್ಲಿ ದುಡಿದ್ರೂ ಕೂಡ ನಾವು ದೊಡ್ಡ ಲೀಡರ್ ಆಗಿ ಬೆಳಿಲಿಕ್ಕೆ ಸಾಧ್ಯ ಇಲ್ಲ, ಫ್ರಂಟ್ ಲೈನ್ ಲೀಡರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಈ ಪಕ್ಷದ ರಾಜ್ಯಾಧ್ಯಕ್ಷ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ರಾಜ್ಯಾಧ್ಯಕ್ಷ ಆದರೂ ಈಗ ಬಿಜೆಪಿಯಲ್ಲಿ ನಾನು ಮೊದಲೇ ಹೇಳಿದಾಗೆ ಕಾಂಗ್ರೆಸ್ ಅಲ್ಲಿ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಆದರೆ ಅವರು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹುದ್ದೆಗೆ ರೀಚ್ ಆಗ್ತಾರೆ. ಆದರೆ ಅದೇ ಜೆಡಿಎಸ್ ಅಲ್ಲಿ ಒಂದು ವೇಳೆ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಆದರೆ ಅವರು ನಾನು ಮುಖ್ಯಮಂತ್ರಿ ಆಯ್ತೀನಿ, ಉಪಮುಖ್ಯಮಂತ್ರಿ ಆಯ್ತೀನಿ ಅಂತ ಕನಸು ಕೂಡ ಕಾಣುವಾಗಿಲ್ಲ. ಕನಸು ಕಾಣಲಿಕ್ಕೂ ಅಲ್ಲಿ ನಿರ್ಬಂಧ ಇರುತ್ತೆ, ಕನಸಿಗೂ ನಿರ್ಬಂಧ ಆಗ್ತಾರೆ ದೇವೇಗೌಡರ ಮನೆಯವರು. ಯಾಕೆಂದ್ರೆ ಅವರ ಕಿಚನ್ ಕ್ಯಾಬಿನೆಟ್ ಇದೆಯಲ್ಲ, ಆ ಕಿಚನ್ ಕ್ಯಾಬಿನೆಟ್ ತೀರ್ಮಾನ ಅಂತಿಮ ತೀರ್ಮಾನ. ಈಗ ಸಕಲೇಶ್ಪುರ ಕುಮಾರಸ್ವಾಮಿ ರಾಜ್ಯಾಧ್ಯಕ್ಷರಾಗಿದ್ರು, ಏನಾಯ್ತು?
ರಬ್ಬರ್ ಸ್ಟಾಂಪ್ ಅಂತ ಅದಕ್ಕಿಂತ ಹೆಚ್ಚು ಅವ್ರ ಮನೆ ಕಿಚನ್ ಕ್ಯಾಬಿನೆಟ್ ಇಂದ ಏನು ಹೊರಗಡೆ ಬರುತ್ತೋ ಅದನ್ನು ಮಾತ್ರ ಇವರು ಡಿಸಿಷನ್ ಮಾಡ್ಬೇಕು ರಾಜ್ಯಾಧ್ಯಕ್ಷರಾದವರು. ಇವರು ಸ್ವತಃ ತೀರ್ಮಾನವನ್ನು ತಗೊಂಡು ನಾನು ಯಾವುದೋ ರ್ಯಾಲಿ ಮಾಡ್ತೀನಿ, ನಾನು ಯಾವುದೋ ಸಂಘಟನೆಯನ್ನ ಮಾಡ್ತೀನಿ, ನಾನು ಯಾವುದೋ ಸಭೆ ಮಾಡ್ತೀನಿ, ನಾನು ಯಾವುದೋ ದೊಡ್ಡ ಇದು ಮಾಡ್ತೀನಿ ಅಂತ ಹೋಗುವಾಗಿಲ್ಲ. ದೇವೇಗೌಡರ ಮನೆ ಕಿಚನ್ ಕ್ಯಾಬಿನೆಟ್ ಏನ್ ತೀರ್ಮಾನ ಮಾಡಿ ಇದನ್ನು ಮಾಡ್ಬೇಕು, ಮಾಡಲ್ವಾ ಕೈ ಕಟ್ಕೊಂಡು ಸುಮ್ಮನೆ ಕೂರ್ಬೇಕು. ಹಾಗಾಗಿ ಇಲ್ಲಿರ್ತಕ್ಕಂಥ ಶಾಸಕರಿಗೆ ಗೊತ್ತು, ನಾವು ಲೀಡರ್ ಆಗಬೇಕು, ನಾವು ದೊಡ್ಡ ಲೀಡರ್ ಆಗಿ ಬೆಳಿಬೇಕು, ನಾವು ರಾಜ್ಯಾಧ್ಯಕ್ಷ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇಂಥ ಹುದ್ದೆಗಳನ್ನ ಏನಾದರೂ ಪಡ್ಕೋಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದವರಾದ್ರೆ ಖಂಡಿತವಾಗ್ಲೂ JDS ಅಲ್ಲಿ ಆಗಲ್ಲ ಅಂತ ಗೊತ್ತು. ಆ ಕಾರಣಕ್ಕೇನೆ ಅಲ್ಲಿ ಪಕ್ಷ ಬಿಡುವಂತ ತೀರ್ಮಾನವನ್ನು ಮಾಡ್ತಿದ್ದಾರೆ. ಜೊತೆಗೆ GT Deve Gowda ಅಂತ ಹಿರಿಯ ನಾಯಕರಿದ್ದಾಗ ನಿಖಿಲ್ ಕುಮಾರಸ್ವಾಮಿ ಅಂತ ಒಬ್ಬ ಇವನನ್ನು ತಂದು ರಾಜ್ಯದ 3 ಬಾರಿ ಸೋತಂತ ನಾಯಕನನ್ನು ತಂದು ರಾಜ್ಯಾಧ್ಯಕ್ಷ ಮಾಡ್ಲಿಕ್ಕೆ ಕೊಡ್ತಾರೆ. ದೇವೇಗೌಡರು ಇದಕ್ಕೆ ಸೊಲ್ಯೂಷನ್ ಕೊಟ್ಟು, ಬೇಡ GT ದೇವೇಗೌಡರ ಮಗ ಹರೀಶ್ ಗೌಡರನ್ನು ಮಾಡೋಣ ನಾವು, ಆಗ GT ದೇವೇಗೌಡರು ಹೋಗಲ್ಲ, ಪಕ್ಷದಲ್ಲಿ ಭಿನ್ನಮತ ಆಗಲ್ಲ ಅನ್ನೋ ಹೇಳಿಕೆಯನ್ನು ಕೊಟ್ರೆ ಅವತ್ತು ಅವ್ರ ಮನೆ ಒಳಗಡೆ ಯುದ್ಧ ಆಗುತ್ತೆ, ವಾರ ಆಗುತ್ತೆ. ದೇವೇಗೌಡರ ಮೇಲೆ ವಾರ ಮಾಡ್ತಾರೆ ನಿಖಿಲ್ ಕುಮಾರಸ್ವಾಮಿ ಮತ್ತೆ ಅನಿತಾ ಕುಮಾರಸ್ವಾಮಿ ಪ್ರತಿಭಟನೆಯನ್ನ ಮಾಡ್ತಾರೆ ಅನ್ನೋ ಸುದ್ದಿಗಳು ಹೊರಗಡೆ ಬಂತು. ಹಾಗಾಗಿ ಯಾವುದೇ ಕಾರಣಕ್ಕೂ ಇಲ್ಲಿ GT ದೇವೇಗೌಡರು ಆಗಲ್ಲ, GT ದೇವೇಗೌಡರ ಮಗನೂ ಆಗಲ್ಲ. ಫೈನಲಿ ನಿಖಿಲ್ ಕುಮಾರಸ್ವಾಮಿಯನ್ನ ಕರ್ಕೊಂಡ್ಬಂದು ರಾಜ್ಯಾಧ್ಯಕ್ಷ ಹುದ್ದೆ ಕೂರಿಸ್ತಾರೆ. ಒಂದು ವೇಳೆ ಈಗ ಏನಾದ್ರೂ ಒಂದು ಇದಕ್ಕೆ GT ದೇವೇಗೌಡರು ಪಕ್ಷ ಬಿಟ್ಟು ಹೋಗ್ಬಿಡ್ತಾರೆ, ಪಕ್ಷ ಡ್ಯಾಮೇಜ್ ಆಗುತ್ತೆ ಅನ್ನೋ ಕಾರಣಕ್ಕೆ ಹರೀಶ್ ಗೌಡರು ಕರ್ಕೊಂಡ್ಬಂದಲ್ಲಿ ಕೂರಿಸಿದ್ರು ಕೂಡ ಅದು ತಾತ್ಕಾಲಿಕ. HK ಕುಮಾರಸ್ವಾಮಿಯನ್ನು ಕೂರಿಸಿದ್ರಲ್ಲ ಹಾಗೆ ತಾತ್ಕಾಲಿಕ, 1 ವರ್ಷ 6 ತಿಂಗಳು ಕೂರಿಸ್ಬೋದು. 1 ವರ್ಷ ಆದ್ಮೇಲೆ ಅವರಿಂದ ರಾಜೀನಾಮೆ ತಗೊಂಡು ಮತ್ತಲ್ಲಿಗೆ ನಿಖಿಲ್ ಕುಮಾರಸ್ವಾಮಿ ಬರೋದು ಫಿಕ್ಸ್, ಅದರಲ್ಲಿ ನನ್ನ ಮಾತಿಲ್ಲ. ಈಗೇನು ಈ ಬಂಡಾಯ ಅಥವಾ ಇದು ಪಕ್ಷಾಂತರ ಇದೆಲ್ಲ ಮುಗಿದ ತಕ್ಷಣ ನಿಖಿಲ್ ಕುಮಾರಸ್ವಾಮಿ ರಾಜ್ಯದ ರಾಜ್ಯಾಧ್ಯಕ್ಷ ಆಗ್ತಾರೆ. ಸೊ ಈ ವಿಷಯ ಎಲ್ಲ ಗೊತ್ತಿರ್ತಕ್ಕಂಥ ಶಾಸಕರು ಅವರ ಈ ಡ್ರಾಮಕ್ಕೆ ಮಣಿಯೋ ಚಾನ್ಸಸ್ ಇಲ್ಲ ಅಂತ ಹೇಳಲಾಗ್ತದೆ. ಬಹುತೇಕ DK ಶಿವಕುಮಾರ್ಗೆ ಕರೆಗೆ ಹೋಗ್ಬಿಟ್ಟು 12 ಶಾಸಕರು JDS party ಬಿಡೋದು ಫಿಕ್ಸ್. ಒಂದು ವೇಳೆ JDS ಈಗ ಇರತಕ್ಕಂಥ ಶಾಸಕರಲ್ಲಿ 12 ಜನ ಶಾಸಕರು ಪಾರ್ಟಿಯನ್ನು ಬಿಟ್ಟಿದ್ದೇ ಆದರೆ JDS ನಿಜವಾಗ್ಲೂ ಟ್ರಬಲ್, JDSಗೆ ನಿಜವಾಗ್ಲೂ ಸಂಕಷ್ಟ, ಖಂಡಿತ ಸಂಕಷ್ಟ JDSಗೆ. ಯಾಕೆಂದ್ರೆ JDS ಕಟ್ಟೋದಿದೆಯಲ್ಲ ಅಷ್ಟು ಸುಲಭ ಇಲ್ಲ. ಈಗ ಹಾಸನದಲ್ಲಿ ಇವ್ರು ಏನೇ ತಿಪ್ಪರ್ಲಾಗ ಹಾಕಿದ್ರು ಕೂಡ JDS ಮತ್ತೆ ರೀಬಿಲ್ಡ್ ಮಾಡ್ಲಿಕ್ಕೆ ಮೊದ್ಲಿತ್ತಲ್ಲ ಆ ಒಂದು ಇದಕ್ಕೆ ತಂದು ನಿಲ್ಸೋದು ಅಷ್ಟು ಸುಲಭ ಇಲ್ಲ. ಹೇಳ್ಬೋದು, ಯಾರೋ ಒಬ್ಬ ಬಂದು ಮಾತಾಡ್ಬೋದು ಅಲ್ಲಿ, ಅಯ್ಯೋ ಇಲ್ಲ JDS ಹಾಗೇ ಇದೆ, JDS ಹಾಗೆ ಕಟ್ತೀವಿ, ಯಾಕೆ ಕಟ್ತೀವಿ ಕಟ್ತೀವಿ ಅಂತ. ಆದರೆ JDS 5 ವರ್ಷದ ಹಿಂದೆ ಇತ್ತಲ್ಲ, ಜಾಸ್ತಿ ಅಂದ್ರೆ ಬೇಡ, ಜಸ್ಟ್ 5 ಇಯರ್ಸ್ ಬ್ಯಾಕ್ ಇತ್ತಲ್ಲ ಹಾಸನದಲ್ಲಿ, ಆ ಹಂತಕ್ಕೆ ಇವತ್ತು ತಂದು ನಿಲ್ಸೋದು ಅಷ್ಟು ಸುಲಭದ ಮಾತಲ್ಲ, ಅಷ್ಟು ಸುಲಭನೂ ಅಲ್ಲ. ಅದೇ ರೀತಿ ಹಳೆ ಮೈಸೂರು ಭಾಗದಲ್ಲೂ ಅಷ್ಟೇ, ಏನು ಹಾಸನ, ಮೈಸೂರು, ಮಂಡ್ಯ ಈ 3 ಜಿಲ್ಲೆಗಳಲ್ಲೂ ಕೂಡ ಜೆಡಿಎಸ್ನ ಆ ಮೊದಲಿದ್ದಂಥ ಒಂದು ಇದಕ್ಕೆ ತಾಂಡೋಗಿ ನಿಲ್ಲಿಸಲಿಕ್ಕೆ ಅಷ್ಟೊಂದು ಸುಲಭ ಇಲ್ಲ, ಅಷ್ಟೊಂದು ಸುಲಭ ಇಲ್ಲ. ಏಕೆಂದರೆ ಆ ಮಟ್ಟಕ್ಕೆ ಜೆಡಿಎಸ್ಸಿನ ನೈತಿಕವಾಗಿ ಕುಸಿದಿದೆ ಜೆಡಿಎಸ್. ಬರೀ ಕೇವಲ ಇದರಲ್ಲ, ನೈತಿಕವಾಗಿ ಜೆಡಿಎಸ್ ಕುಸ್ತು ಕೂತಿದೆ. ಜೊತೆಗೆ ಇನ್ನೊಂದೇನೆಂದ್ರೆ, ಒಂದು ವೇಳೆ ಕಾಂಗ್ರೆಸ್ ನಾವು ಬಿಡದೇ ಇಲ್ಲಪ್ಪ, ನಾವು ಜೆಡಿಎಸ್ಗೆ ಭದ್ರಾಗಿರ್ತೀವಿ ಅಂತ ಹೇಳಿಕೆ ಕೊಟ್ಕೊಂಡು ಇಲ್ಲೇ ಉಳ್ಕೊಂಡ್ರು ಕೂಡ ಅವರು ಮುಂದಿನ ಚುನಾವಣೆಯನ್ನ ಎಷ್ಟು ಗೆಲ್ತಾರೆ? ಗೆಲ್ಲಲಿಕ್ಕೆ ಸಾಧ್ಯನಾ? ಅಹಿಂದ ಮತ ಒಂದೂ ಕೂಡ ಅವ್ರನ್ನ ತಲುಪಲ್ಲ. ಕೇವಲ ಒಕ್ಕಲಿಗರು ಯಾವುದೇ ಕಾರಣಕ್ಕೂ ಒಂದು ಪಕ್ಷವನ್ನು, ಒಬ್ಬ MLAಯನ್ನ ಗೆಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಒಬ್ಬ ಲಿಂಗಾಯತರು ಒಂದು ಪಕ್ಷದ ನಾಯಕನನ್ನ ಗೆಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಹಿಂದ ಮತಗಳು ಯಾರ ಜೊತೆ ಸೇರ್ಕೊತಾವೋ ಅವ್ರು ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ. ಕಾರಣ ಏನಂದ್ರೆ, ಒಕ್ಕಲಿಗ ಲಿಂಗಾಯತ ಬೈಫರ್ಕೇಟ್ ಆಗುತ್ತೆ. ಒಂದು 10% ಅವ್ರಿಗೆ ಜಾಸ್ತಿ ಹೋಗ್ಬೋದು. ಬಟ್ ಇಲ್ಲಿ 30ರಿಂದ 40% ಇರ್ತಕ್ಕಂಥ ಅಹಿಂದ ಮತಗಳು ಆ ಒಬ್ಬ ಕ್ಯಾಂಡಿಡೇಟ್ನ ಗೆಲ್ಲಿಸ್ತವೆ. ಸೊ ಹಾಗಾಗಿ ಬಹುತೇಕ 12ಕ್ಕಿಂತ ಜಾಸ್ತಿ ಶಾಸಕರು ಪಕ್ಷವನ್ನು ಬಿಡೋದು ಫಿಕ್ಸ್ ಅಂತ ಹೇಳಲಾಗ್ತದೆ. 12ರಿಂದ 13 ಶಾಸಕರು ಪಕ್ಷವನ್ನು ಬಿಡ್ತಾರೆ. ಯಾಕೆಂದ್ರೆ ಒಂದ್ ಕಡೆ 50 ಕೋಟಿ ಹಣ ಒಟ್ಟೊಟ್ಟಿಗೆ ಸಿಗುತ್ತೆ, 50ರಿಂದ 60 ಕೋಟಿ ಹಣ ಸಿಗುತ್ತೆ ಒಬ್ಬರಿಗೆ. ಜೊತೆಗೆ ಅನುದಾನ ಜಾಸ್ತಿ ಸಿಗುತ್ತೆ ಆಡಳಿತ ಪಕ್ಷಕ್ಕೆ ಹೋದ್ರೆ. ಜೆಡಿಎಸ್ ಆಡಳಿತ ಬಂದೇ ಬರುತ್ತೆ ಅನ್ನೋದು ಫಿಕ್ಸ್ ಇಲ್ಲ. ಆಡಳಿತ ಪಕ್ಷವಾಗುತ್ತೆ ಅಥವಾ ಕಿಂಗ್ ಮೇಕರ್ ಆಗುತ್ತೆ ಅನ್ನೋದು ಇನ್ನೂ ಗ್ಯಾರಂಟಿ ಇಲ್ಲ ಮುಂದಿನ ಚುನಾವಣೆಯಲ್ಲೂ ಕೂಡ. ಇಲ್ಲ ಬಿಜೆಪಿನೇ ಮುಂದೆ ಸಿಂಗಲ್ ಪಾರ್ಟಿಯಾಗಿ ಬರ್ಬೋದು, ಅಥವಾ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರ್ಬೋದು, ಇಲ್ಲ ಬಿಜೆಪಿ ಅಧಿಕಾರಕ್ಕೆ ಬರ್ಬೋದು. ಆ ಕಾರಣಕ್ಕೇನೆ ಬಹುತೇಕ ಶಾಸಕರು ಪಾರ್ಟಿಯನ್ನ ಬಿಡಲಿಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಬಹುತೇಕ ಈ ಮುಖ್ಯಮಂತ್ರಿ ರಾಜ್ಯಾಧ್ಯಕ್ಷ ಗೊಂದಲ ಎಲ್ಲ ಮುಗಿದ ನಂತರ ಖಂಡಿತವಾಗಲೂ ಜೆಡಿಎಸ್ ಕೊಲಾಪ್ಸ್ ಆಗುತ್ತೆ. ಜೆಡಿಎಸ್ 100ಕ್ಕೆ 100 ಜೆಡಿಎಸ್ ಅಲ್ಲಿ 12ರಿಂದ 13 ಶಾಸಕರು ಪಾರ್ಟಿಯನ್ನ ಬಿಟ್ಟೇ ಬಿಡ್ತಾರೆ. ಅದಕ್ಕೆ ಬೇಕಾದಂತ ಎಲ್ಲ ತಯಾರಿಯನ್ನ dkshivakumar ನಡೆಸಿದ್ದಾರೆ. ಒಂದು ವೇಳೆ 12ರಿಂದ 13 ಜನ ಶಾಸಕರು ಪಾರ್ಟಿಯನ್ನ ಬಿಟ್ಟರೆ ಜೆಡಿಎಸ್ ಕಥೆ ಏನಾಗ್ಬೋದು? ಜೆಡಿಎಸ್ ಈ ರಾಜ್ಯದಲ್ಲಿ ಇರುತ್ತಾ ಅಥವಾ ಇಡೀ ಜೆಡಿಎಸ್ ಇಡೀ ರಾಜ್ಯದಲ್ಲಿ ಕೊಲಾಪ್ಸ್ ಆಗುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.